ನಮಸ್ಕಾರ ಎಲ್ಲರಿಗೂ, welcome back to my channel. Time ಎಷ್ಟಾಗೈತೆ ಪೂಜೆ? 8 ಆಗೈತನ? ಹುಡುಗರೆಲ್ಲ ನೋಡ್ರಿ 8 ಗಂಟೆಗೆ ಎದ್ದವು. ಮಸ್ತ್ ವಾತಾವರಣ. ಈಗ ನಮ್ಮ ಮನ್ಯಾಗ ರಜದಾಗ ನೋಡ್ರಿ ಯೋಗ ಹೆಂಗೆ ನಡ್ದೈತಿ. ಮುಂಜಾನೆದು ಅಷ್ಟ್ರು ಇಲ್ಲೇ ಟೆರೆಸ್ ಮೇಲೆ ಯೋಗ ಮಾಡಕ್ಕೆ ಬಂದಾರ. ಅಷ್ಟ್ರು ಒಂದೇ ಮಾಡ್ತೀರೇನು ಬೇರೆ ಬೇರೆ ಮಾಡ್ತೀರಿ? ಹ್ಞೂ, ಸೇಮಾ? ಹಾಂ, ಅವ್ರದ್ದು ನೋಡಿ ನೀವು ಮಾಡ್ರಿ ಹಂಗಾರೆ. ಸೇಮ್ ಸೂರ್ಯ ನಮಸ್ಕಾರ ತೆಗಿತೀರಾ ಅಪ್ಪಾಜಿ ಮೊದ್ಲು? ಹ್ಞೂ. ಒನ್, ಇನ್ನೊಂದು ಮಾಡಿರಿ. ಆರು ಮಾಡಿರಿ ಸೂರ್ಯ ನಮಸ್ಕಾರ. 1, 2, 3, 4, 5, 6, 7, 8, 9, 10. ಎಸ್. ಮತ್ತೆ ಯಾವ ಮಾಡ್ತೀರಿ ಈಗ? ಹ್ಞೂ. ಹ್ಞೂ, ತಾಳಾಸನ ಅಂತ. ಹ್ಞೂ, ವಾವ್. ಹ್ಞೂ ಹ್ಞೂ, ಗಿಡನ್ ಪರ್ಫೆಕ್ಟ್. ಹ್ಞೂ, ಮಸ್ತ್ ಮಾಡತ್ತೀರಿ ನೋಡಿ ಅಷ್ಟ್ರು.
ಮಾಡಿದೇನಲ್ಲ, ಹೆಂಗಿತ್ತು? ಚಲೋ ಇತ್ತಾ?
ನಾನ ಬಿಟ್ಟೆ ಸಾಕು.
ವಿನ್ನರ್ ಇಲ್ಲ.
ಆಮೇಲೆ ಮತ್ತೆ ಅದು
ನೋಡ್ರಿ ಯೋಗಾಸನಗಳು ಹೆಂಗೆ ಕಲಿಯಾಕತ್ತಾರ ಐದು ಮಂದಿ ಪಿಳ್ಳಿಗಳು. ಗಿಡ್ಡಗೆ ಬ್ಯಾಲೆನ್ಸ್ ಆಗವಲ್ದು, ಬ್ಯಾಲೆನ್ಸ್ ಮಾಡ್ಬೇಕು. ಹ್ಞೂ, ಮುಂಜಾನೆ ಎದ್ದು ಯೋಗಾಸನ ನಡ್ದೈತೆ ನೋಡ್ರಿ ಈಗ.
ಹಳ್ಳಿ ನೋಡ್ತಾ. ಹಾಂ, ಈ ಚಕ್ರಾಸನ ಇದು, ಈ ಚಕ್ರಾಸನ ಇದು ಮೇಲ್ಕಪಜಿ. ಹಾಂ, ಈ ಚಕ್ರಾಸನ. ಸ್ವಲ್ಪ ಹೊತ್ತು ಯೋಗಾಸನ ಮಾಡಿ ಬರ್ತೀರಿ, ಆಮೇಲೆ ಸ್ನಾನ ಮಾಡೋದು. ಹಾಂ, ಸ್ನಾನ ಮಾಡಿ ಪೂಜಾ. ನಮ್ಮ ಪೂಜಾರಿ ನೋಡ್ರಿ ಈಕಿ, ದಿನ ಪೂಜೆ ಮಾಡೋ ಪೂಜಾರಿ. ಇನ್ನು ಹುಡುಗರು ಟೆರೆಸ್ ಮೇಲೆ ಒಂದು ರೌಂಡ್ ಎಲ್ಲ ಯೋಗ ಮಾಡಿದೆ ನೋಡ್ರಿ. ಅದಾದಮೇಲೆ ಸ್ನಾನಕ್ಕೆ ಎಲ್ಲರಿಗೂ ಕಳಿಸಿದೆ. ಕೆಲವೊಬ್ಬರದು ಸ್ನಾನ ಆಗಿತ್ತು. ಈ ಕಡೆ ನಾನು ಅಡುಗೆ ಮನೆಗೆ ತಿಂಡಿಗೆ ಅಂತಂದು ಹೇಳಿ ಚಪಾತಿ ಮತ್ತು ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಮತ್ತು ಹೀರಿಕಾಯಿ ಪಲ್ಯ ಬೇಳೆ ಹಾಕಿ ಅದನ್ನು ಮಾಡಕತ್ತಿದ್ದೆ. ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಕತ್ತಿದ್ದೆ. ಹೀಗಾಗಿ ಏನೇನು ಹಾಕಿ ಸ್ವಲ್ಪ ಗ್ರೇವಿ ಟೈಪ್ ಅನ್ನಕ್ಕೆ, ಚಪಾತಿಗೆ ಮತ್ತು ಪೂರಿಗೆ, ರೊಟ್ಟಿಗೆ ಇದಕ್ಕೆಲ್ಲ ಆಗಬೇಕು. ಜಾಸ್ತಿ ಗ್ರೇವಿನೇ ಇಷ್ಟಪಡ್ತಾರೆ ಹುಡುಗರು ಚಪಾತಿಗೆ, ಅದಕ್ಕೆ ಹೀಗಾಗಿ ಒಂದು ಸ್ವಲ್ಪ ಜಾಸ್ತಿ ಗ್ರೇವಿ ಮಾಡಿ ಪಲ್ಯ ಮಾಡಕತ್ತಿದ್ದೆ. ಸೊ ಅದನ್ನು ಇವತ್ತು ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಹಸಿ ಕೊಬ್ಬರಿ ಒಂದು ಅರ್ಧ ಬಟ್ಲೆ, ಒಂದು ಬಟ್ಲು ಶೇಂಗಾ ಪುಡಿ ಹುರಿದು ಪುಡಿ ಮಾಡ್ಕೊಂಡೀನಿ. ಇನ್ನು ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು, ಕೊತ್ತಂಬರಿ ಇದ್ದಿದ್ದಿಲ್ಲ ರೀ ಆ್ಯಕ್ಚುಲಿ, ಹೀಗಾಗಿ ಇಷ್ಟು ಹಾಕ್ಕೊಂಡು ಮತ್ತು ಹುಣಸೆ ಹಣ್ಣು ನಾನು ರುಬ್ಕೊಳಕತ್ಬಿಟ್ಟು ನೆನೆ ಇಟ್ಟು ಹಾಕ್ತಾರೆ ಹುಳಿ. ಮತ್ತು ನಾನೇನು ಮಾಡಕತ್ತಿದ್ದೆ ಅಂದ್ರೆ ಕೊಬ್ಬರಿ ಒಳಗನು ರುಬ್ಕೊಳಕತ್ತಿದ್ದೆ. ಇನ್ನು ಶೇಂಗಾ ಪುಡಿ ಬೇರೆ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ಪಲ್ಯಕ್ಕೆ ಎಷ್ಟು ನೋಡಿಕೊಂಡು ಹಾಕ್ಕೊಂಡು ಮತ್ತು ಉಳ್ದಿದ್ದು ಇಟ್ರಾತು ಅಂತಂದು ಹೇಳಿ ಇಟ್ಕೊಳಕತ್ತಿದ್ದೆ. ಬೇರೆನೇ ಹುರಿದು ಇಟ್ಕೊಂಡೇನಿ ರೀ. ಇದಿಷ್ಟು ಮಿಕ್ಸಿ ಮಾಡಿಕೊಂಡೆ ಕೊಬ್ಬರಿನ. ಅದ್ರ ಜೊತೆಗೆ ಒಂದಿಷ್ಟು ಎಣ್ಣೆ ಕಾಸಕ್ಕಿಟ್ಟೆ ನೋಡಿರಿ ಪಾತ್ರೆ ಒಳಗೆ. ಇದು ನಿನ್ನೇನು ಹಪ್ಪಳನ ಸಂಡ್ಗಿನ ಏನೋ ಕರ್ದಿದ್ದೀವಿ ರೀ, ಕರ್ದಿದ್ದು ಎಣ್ಣೆ ಇತ್ತು. ಸೊ ಅದನ್ನ ಹಾಕ್ಕೊಂಡಿನಿ. ಇಲ್ಲೇ ಒಗ್ಗರಣೆಗೆ ಈರುಳ್ಳಿ ಮತ್ತು ಶೇಂಗಾ ಪೌಡ್ರು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನೋಡಿರಿ. ಈರುಳ್ಳಿ ಹಾಕ್ಕೊಂಡು ಚೆಂದಾಗಿ ಫ್ರೈ ಆದಮೇಲೆ ಇಡೀ ದೊಡ್ಡ ಮೆಣಸಿನ್ಕಾಯಿ ಇಡೀವ ಇರ್ತಾವಲ್ಲ ರೀ, ಸಿಮ್ಲಾ ಮಿರ್ಚಿ ದಪ್ಪನು. ಸೊ ಅವನು ಹುರಿದ ಮೇಲೆ ನಾವು ಕಟ್ ಮಾಡ್ತೀವಿ. ಯಾಕಂದರೆ ಘಾಟ್ ಆಗಂಗಿಲ್ಲ ರೀ, ಹುರಿಯಬೇಕಾರೆ ಕೆಮ್ಮೂ ಬರೋಂಗಿಲ್ಲ. ಹೆಚ್ಚು ನಾವು ಹುರಿತೇವಲ್ಲ ರೀ, ಘಾಟ್ ಹಿಡಿಗೆ ಬಿಡ್ತೈತಿ. ಹೀಗಾಗಿ ಇಡೀವ ಹುರಿದು ಆಮೇಲೆ ಹೆಚ್ಚಿದ್ರೆ ಏನು ಘಾಟನೂ ಬರೋಂಗಿಲ್ಲ ಮತ್ತು ಲಘುನ ಆಕತಿ. ಹೀಗಾಗಿ ನಾನು ಹುರಿದ ಮೇಲೆ ಸಣ್ಣಕ್ಕೆ ಹೆಚ್ಕೊಂಡು ಒಗ್ಗರಣೆ ಮತ್ತೊಂದು ಸತಿ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಈ ಗ್ರೇವಿ ಮಸಾಲೆ ಗ್ರೇವಿ ಮಾಡ್ಕೋತೀವಲ್ಲ ರೀ, ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು ಪಲ್ಯಾಗ. ಸೊ ಅದನ್ನ ಆದಮೇಲೆ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಉಪ್ಪು ಮತ್ತು ಒಂದು ಸ್ವಲ್ಪ ಸಾಂಬಾರು ಪುಡಿ ನಾವು ಮನ್ಯಾಗ ಮಾಡಿರ್ತೀವಲ್ಲ ರೀ, ಗರಂ ಮಸಾಲ ಅದು, ಅರ್ಶಿನ ಪುಡಿ ಇಷ್ಟು ಹಾಕ್ಕೊಂಡು ಇಲ್ಲೇ ಬೇಯಿಸ್ಕೊಳಕತ್ತೀನಿ. ಇದಾದಮೇಲೆ ಕೊಬ್ಬರಿದು ಒಂದು ಸೈಡು ನಾನು ರುಬ್ಕೊಂಡು ಇಟ್ಕೊಂಡಿನಿ, ಒಂದು ಸೈಡು ಶೇಂಗಾ ಪೌಡರು. ಮತ್ತು ಇನ್ನು ಅವ್ರ ಮನೆ ಕಡೆಗೆ ಅಂತಂದ್ರೆ ಅವರು ಹೆಚ್ಚಾಗಿ ಗುರೆಳ್ಳು ಪುಡಿ ಯೂಸ್ ಮಾಡ್ತಾರೆ. ನಾನು ಯೂಸ್ ಮಾಡ್ತೀನಿ, ಬಟ್ ಅವರು ರೆಗ್ಯುಲರಾಗಿ ಸ್ವಲ್ಪ ಎಲ್ಲ ಪಲ್ಯಗಳಿಗೂ ಹಾಕ್ತಾರೆ. ಹೀಗಾಗಿ ಖಾಯಂ ಅವ್ರ ಮನ್ಯಾಗ ಪೌಡ್ರ್ ಇದ್ದೇ ಇರ್ತೈತಿ. ನಾನು ಒಂದು ಸ್ವಲ್ಪ ಫ್ರಿಜ್ನಾಗ ಮಾಡಿ ಇಟ್ಕೊಂಡಿರ್ತೀನಲ್ರಿ, ಸುಮಾರು ಸತಿ ನಿಮ್ಗೆ ತೋರ್ಸೀನಿ. ಸೊ ಇವ್ರ ಮನ್ಯಾಗ ರೆಗ್ಯುಲರಾಗಂತೂ ಯೂಸ್ ಮಾಡೇ ಮಾಡ್ತಾರೆ. ಖರೆ ಹೇಳ್ಬೇಕಂದ್ರೆ ಹುಚ್ಚೆಳ್ಳು ಪುಡಿ ಅಂತಾರೆ ಕೆಲವೊಂದು ಕಡೆಗೆ, ನಾವು ಆ ಕಡೆ ಗುರೆಳ್ಳು ಪುಡಿ ಅಂತೀವಿ. ಸೊ ಅದನ್ನು ಹಾಕಾಕತ್ತೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಸ್ತ್ ಗ್ರೇವಿ ಮಾಡಾಕತ್ತೀನಿ ಇವತ್ತು. ರುಬ್ಕೊಂಡಿದ್ನಲ್ರಿ ಅದನ್ನೆಲ್ಲ ಹಾಕ್ಕೊಂಡೆ, ಒಂದೊಂದು ಒಂದೊಂದು ಹಾಕ್ಕೊಂಡು ಕುದಿಸ್ಕೊಂತ ಲಾಸ್ಟಿಗೆ ಮತ್ತೊಮ್ಮೆ ಬೆಲ್ಲ ಅದು ಎಲ್ಲ ಹಾಕ್ಕೊಂಡು ಚೆಂದ ಕುದಿಸ್ಕೊಂಡೆ ನೋಡಿರಿ. ಮಸ್ತಾಗಿ ಗ್ರೇವಿ ರೆಡಿ ಆಯಿತು. ಇನ್ನು ನಮ್ಮ ಸುಹಾನಿ ಏನು ಮಾಡಕತ್ತಾಳ ನೋಡೋಣ ಬರ್ರಿ.
ಹೇಗಿತ್ತಂಗೆ? ಮಸ್ತಾಗೈತಲ್ಲ? ಬಿಸಿ ಬಿಸಿ ಚಪಾತಿ ಮತ್ತು ದೊಣ್ಣೆಕಾಯಿ ಪಲ್ಯ ಮತ್ತು ಹೀರಿಕಾಯಿ ಪಲ್ಯ ಇವತ್ತಿನ ಬ್ರೇಕ್ಫಾಸ್ಟ್ ಅಲ್ಲನ್ವ? ಮಸ್ತಾಗೈತಲ್ಲ? ಕರಿ ಅವರಿಗೂ.
ಕೋಮಲಕ್ಕ.
ಚಲೋ ಆಗೈತೆ ಗಿಡ ಪಲ್ಯ. ಹ್ಞೂ, ಕೋಮಲಕ್ಕ. ಇನ್ನು ಹುಡುಗರದೆಲ್ಲ ತಿಂಡಿ ಆಯ್ತು ನೋಡ್ರಿ. ನಮ್ಮದು ಎಲ್ಲ ನಾಷ್ಟ ಮುಗಿಸ್ಕೊಂಡು ಮತ್ತೆ ಈಗ ವ್ಲಾಗ್ ಕಂಟಿನ್ಯೂ ಮಾಡಕತ್ತಿದ್ದೆ. ಇನ್ನು ದಿನ ಬೆಳಗಾದ್ರೆ ತಿಂಡಿ ಏನು ಮಾಡ್ಬೇಕು ಅನ್ನೋದು ಒಂದು ಪ್ರಶ್ನೆ ಅಂತೂ ದೊಡ್ಡ ಪ್ರಶ್ನೆ ನೋಡ್ರಿ ಕರೆ ಅಂದರೆ ಹೆಣ್ಮಕ್ಳಿಗೆ. ಸೊ ಹಂಗೆ ನಾವು ಯೋಚನೆ ಮಾಡ್ಕೋತ ಏನು ಮಾಡಬೇಕು ತಿಂಡಿಗೆ ಅಂತಂದು ಹೇಳಿ, ಇಡ್ಲಿ ಮಾಡಿದ್ರಾತು ಅಂತಂದು ಹೇಳಿ ಇಡ್ಲಿಗೆ ಉದ್ದಿನ ಬೇಳೆ ಮತ್ತು ಒಂದು ಸ್ವಲ್ಪ ಮೆಂತ್ಯ ನೆನೆ ಇಟ್ರಾತು ಅಂತಂದು ಹೇಳಿ ನೆನೆ ಇಡಾಕತ್ತೀನಿ ನೋಡ್ರಿ. ಜೊತೆಗೆ ಎಲ್ಲ ಮಾರ್ನಿಂಗ್ ರುಟೀನು ಮುಗ್ದಿತ್ತು. ಸ್ವಲ್ಪ ತಿಳಿಸಾರು ಅನ್ನ ಮಾಡಿದ್ದೆ ಮಧ್ಯಾಹ್ನಕ್ಕೆ. ಅನ್ನ ಅಂತೂ ಕುಕ್ಕರ್ ಇಟ್ಟೆ. ಸೊ ಅದು ನಿಮ್ಮ ಜೊತೆ ಮಾತಾಡ್ಕೋತ ನಾನು ವ್ಲಾಗ್ ಮಾಡಾಕತ್ತಿದ್ದೆ. ಬಟ್ ಏನಾಯ್ತು ಅಂದ್ರೆ ಹುಡುಗರೆಲ್ಲ ಟಿವಿ, ಮೊಬೈಲು ಎಲ್ಲ ಸೌಂಡ್ ಕೇಳಾಕತ್ರಿ. ಹೀಗಾಗಿ ಕಾಪಿರೈಟ್ ಬರ್ತೈತಿ ಅಂತ ಮತ್ತು ಫುಲ್ ಮ್ಯೂಟ್ ಮಾಡಿ ಮತ್ತೆ ನಾನು ವಾಯ್ಸ್ ಕೊಟ್ಟೆ ನೋಡ್ರಿ. ಇನ್ನು ನಾಳೆ ತಿಂಡಿಗೆ ನಾನು ಇಡ್ಲಿಗೆ ಹಾಕೀನಿ. ಇನ್ನು ಹುಡುಗರೆಲ್ಲ ಹೊರಗೆ ಕೂತ್ಕೊಂಡಿದ್ರು ರೀ. ಇಡ್ಲಿಗೆಲ್ಲ ನೆನೆ ಇಟ್ಟು ಈಗ ಫ್ಲ್ಯಾಶ್ ಫ್ಲ್ಯಾಶ್ ಬರ್ತೈತೆ ಜಸ್ಟ್ ಇಡ್ಲಿಗೆಲ್ಲ. ಇಡ್ಲಿಗೆ ನೆನೆ ಇಟ್ಟು ಬಂದೆ ನೋಡ್ರಿ. ಒಂದು ಸ್ವಲ್ಪ ವ್ಲಾಗ್ ಎಂಡ್ ಮಾಡೋಣ ಅಂತ ಇಲ್ಲಿ ಬಂದು ಕುತ್ಕೊಂಡಿನಿ. ಶೆಕೆ ಅಂದ್ರೆ ಶೆಕೆ ಆಕತ್ ನೋಡ್ರಿ ಒಳಗೆ. ನಾಳೆ ತಿಂಡಿಗೆ ಅಂತಂದು ಇಡ್ಲಿ ನೆನೆ ಇಟ್ಟೀನಿ ಮತ್ತು ತಿಳಿ ಸಾರು ಅನ್ನ ಅದು ಆತು. ಮತ್ತು ಪಲ್ಯಗಳು ಚಪಾತಿ ಇನ್ನೂ ಐತಲ್ಲ, ಹೀಗಾಗಿ ಅಷ್ಟಕ್ಕೆ ಬಿಟ್ಟೀನಿ. ಸೊ ಜಸ್ಟ್ ಇವತ್ತಿನ ವ್ಲಾಗ್ನ ಮಾರ್ನಿಂಗ್ ರೂಟೀನ ಜೊತೆಗೆ ಹುಡುಗರೆಲ್ಲ ಅದಾವಲ್ರಿ, ಒಂದು ಮೆಮ್ರಿ ಇರಲಿ ಅಂತಂದು ಮಾರ್ನಿಂಗ್ ರೂಟೀನ್ ಜೊತೆಗೆ ಅವ್ರ ಎಕ್ಸಸೈಸು ಅದೊಂದು ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಶೇರ್ ಮಾಡ್ಕೊಂಡಿನಿ. ಜೊತೆಗೆ ದೊಡ್ಡ ಮೆಣ್ಸಿನ್ಕಾಯಿ ಪಲ್ಯ, ದಪ್ಪ ಮೆಣ್ಸಿನ್ಕಾಯಿ ಪಲ್ಯ ಒಂದೊಂದು ಕಡೆಗೆ ಒಂದೊಂದು ಥರ ಮಾಡ್ತಾರೆ. ಬಟ್ ಇವತ್ತು ನಾನು ಈ ರೀತಿ ಮಾಡೀನಿ ನೋಡಿರಿ. ಸೊ ಮಸ್ತ್ ಅಂದ್ರೆ ಮಸ್ತಾಗಿತ್ತು ಗ್ರೇವಿ ಎಲ್ಲ. ಸೊ ಇವತ್ತಿನ ವ್ಲಾಗ್ ನೀವೆಲ್ಲ ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡೀನಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.